ಚಿಂಚೋಳಿ ತಾಲೂಕಿನ Sulepeth ಗ್ರಾಮದ ಪೊಲೀಸ್ ಠಾಣೆಯಲ್ಲಿ ಇಂದು ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಸುಲೇಪೇಟದ ಪಿಎಸ್ಐ ಅಮರ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಶಾಂತಿ ಸಭೆ ಏರ್ಪಡಿಸಲಾಗಿತ್ತು. ಇದೇ ವೇಳೆಯಲ್ಲಿ ಮಾತನಾಡಿದ ಅವರು, ಎಲ್ಲ ಸಮಾಜದವರು ಭಾವೈಕ್ಯತೆಯಿಂದ ಹಬ್ಬ ಆಚರಿಸಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಧ್ವನಿವರ್ಧಕಗಳನ್ನು ಬಳಸಬೇಕು. ಹಿರಿಯ ನಾಗರಿಕರು, ಮಕ್ಕಳು, ಪ್ರಾಣಿಗಳಿಗೆ ತೊಂದರೆ ಆಗದಂತೆ ಸಾರ್ವಜನಿಕರು, ಗಣೇಶ ಮಂಡಳಿಗಳು ನಿಗಾವಹಿಸಿ ಪೊಲೀಸ್ ಇಲಾಖೆಗೆ ಸಹಕಾರ ನೀಡಬೇಕೆಂದು ಹೇಳಿದರು.
ಒಂದು ಮಾತಂದ್ರೆ ಇವ್ರು ನಾಯಕರು ಸರ್ಕಾರದ ಏನು ಅನುಮತಿ ಇರ್ತಲ್ಲ, ಅದ್ರ ಪ್ರಕಾರ ನಿಮ್ಗೆ ಅನುಮತಿ ಕೊಡ್ತೀವಿ ಅಂತ ಹೇಳ್ತಾರೆ. ಇವ್ರೊಂದು ಮಾತು ಹೇಳ್ಯಾರ ನಿಮ್ಗೆ ಯಾರು
ಅರ್ಥ ಮಾಡ್ಕೋಬೇಕು.
ಅರ್ಥ ಮಾಡ್ಕೊಳ್ಳಿ. ಮತ್ತ ಈಗ ಪ್ರತಿ ಸರಿನೂ ನನಗೆ ಗೊತ್ತಿರಂಗ ನಾನೀಗ ಪ್ರತಿ ಸರಿನೂ ಡಿಜೆ ಬ್ಯಾನ್ ಅಂತ ಹೇಳ್ತಾರೆ. ಈ ಸರಿನೂ ಡಿಜೆ ಬ್ಯಾನ್ ಅಂತ ಹೇಳ್ಯಾರ. ಒಂದ್ ವೇಳೆ ಕೊಟ್ರು ಮೈಕ್ ಪರ್ಮಿಷನ್ ಅಂತ ನಮ್ಗೆ ಅವಕಾಶ ಕೊಡ್ತಾರೆ. ಮೈಕ್ ಪರ್ಮಿಷನ್ ಕೊಟ್ರು ತಾವು ಹೋದ್ ಸರಿ ಯಾವ ರೀತಿ ಮಾಡಿದ್ರಲ್ಲ ಆ ರೀತಿ ಮಾಡ್ಕೊಂಡು ಆ ರೀತಿ ಅವಕಾಶ ಸಿಗ್ಬೋದು. ಇನ್ನೊಂದು ಲೇಟ್ ಅದ. ಈಗ ಮತ್ತೆಲ್ಲ ನಾಯಕರು, ಈಗ ಮತ್ತೆ ಎಲ್ಲ ರಾಜಕೀಯ ವ್ಯಕ್ತಿಗಳು ಎಲ್ಲ ನಮ್ಮ ಒಬ್ಬರಿಂದ ಒಬ್ಬರಿಂದ ಏನಾರ ಸ್ವಲ್ಪ ಏನಾರ ಸಡ್ಲಿಕೆ ಕೊಟ್ಟರು ನಿಮ್ಗೆ ಸರ್ಕಾರದ ವತಿಯಿಂದ ಪರ್ಸನಲ್ ಆಗಿ ಅಂತೂ ಹಂಗೆ ಕೊಡಕ್ಕೆ ಬರಂಗಿಲ್ಲ. ಸರ್ಕಾರ ವತಿಯಿಂದ ಏನಾದ್ರು ಬಂದ್ರೆ ನಾವು ನಿಮ್ಗೆ ಅವಕಾಶ ಮಾಡ್ಕೊಡ್ತೀವಿ.
ನಾವು ನಿಭಾಯಿಸ್ಕೊಂಡು ಹೋಗ್ಬೇಕು ಅಡ್ಡಾಗೆ.
ಹಾ, ನಿಭಾಯಿಸ್ಕೊಂಡು ಹೋಗ್ಬೇಕು.
ನಾವು ನಿಭಾಯಿಸ್ಕೊಂಡು ಹೋಗ್ಬೇಕು. ಅವ್ರು ಏನಾರ ಹೇಳಾರ ಮುಚ್ಚ ಹೇಳ್ತಾರೆ, ನಾವು ನಿಭಾಯಿಸ್ಕೊಂಡು ಹೋಗ್ಬೇಕು ಅಡ್ಡಾಗ.
ಮತ್ತೆ ಡಿಜೆ ಟೆಂಟ್ ಹೌಸ್ನವ್ರು ಬಂದಿರ್ ನೋಡ್ರಪ್ಪ, ಒಂದ್ ವೇಳೆ ಸ್ಟ್ರಿಕ್ಟ್ಲಿ ಆರ್ಡರ್ ಆಯ್ತಂದ್ರೆ ನಿಮ್ ಪೂರಾ ವಜ್ಜೆ ಆಗ್ಬಿಡ್ತದೆ.
ಎಲ್ಲ ಪ್ರಭುಗಳು ಮತ್ತು ಗಣ್ಯಮಾನ್ಯರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ವಿನಾಯಕನ ಒಂದು ಪ್ರತಿಷ್ಠಾಪನಾ ಆಚರಣೆ ಮಾಡುವುದರ ಮೂಲಕ ಸುಲೇಪೇಟದಲ್ಲಿ ಯಾವುದೇ ರೀತಿಯಲ್ಲಿ ಭೇದ ಭಾವ ಮತ್ತು ವೈಮನಸ್ಸು ಮತ್ತು ಭಿನ್ನಾಭಿಪ್ರಾಯ ಇರಲಾರ್ದೆ ಎಲ್ಲರೂ ಒಂದು ಒಳ್ಳೆಯ ಒಂದು ಅಣ್ಣತಮ್ಮಂದಿರಂಗೆ ನಾವು Sulepeth ಗ್ರಾಮದಲ್ಲಿ ಇಲ್ಲಿವರೆಗೂ ಏನಪ್ಪ ಅಂದ್ರೆ ನಾವು ಬಾಳುತ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಪ್ರತಿ ವರ್ಷ ನಾವು ಗಣೇಶ ಕುಂದರ್ಸೋ ಉದ್ದೇಶ ಏನಪ್ಪ ಅಂದ್ರೆ ಸುಲೇಪೇಟದಲ್ಲಿ ಎಲ್ಲರೂ ಒಂದು ಅಣ್ಣ ತಮ್ಮಂದರ ಭಾವನೆ ಇದೆ. ಯಾವುದೇ ರೀತಿಯಲ್ಲಿ ನಮ್ಮಲ್ಲಿ ಭೇದ ಭಾವ, ಅಸಹ್ಯ, ಹೊಟ್ಟೆ ಕಿಚ್ಚುವುದು ಯಾವ ಭಾವನೆಗಳಿಲ್ಲದೇನೆ ನಾವೆಲ್ಲರೂ ಒಂದೇ ಮನೆಯ ಕುಟುಂಬ ಸದಸ್ಯರಿಗೆ ನಾವು ಬಾಳ್ತಾ ಇದ್ದೀವಿ. ಅದೇ ರೀತಿ ನಾವು ಮುಂದೂ ಕೂಡ ಇದೇ ರೀತಿಯಲ್ಲಿ ಬಾಳ್ಕೋತಾ ಎಲ್ಲ ಸಮಾಜದ ಜೊತೆ ಹೊಂದಾಣಿಕೆ ಮಾಡ್ಕೋತಾ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ, ಯಶಸ್ವಿಯಾಗಿ ಮತ್ತು ಪರಿಪೂರ್ಣವಾಗಿ ಮಾಡೋಣ ಅಂತೇಳಿ ಈ ಒಂದು ಶಾಂತಿ ಸಭೆ ಮೂಲಕ ತಾವು ಹೇಳಲಿಕ್ಕೆ ನಾ ಹೇಳಲಿಕ್ಕೆ ಒಂದು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೇನೆ. ಅದೇ ರೀತಿ ಮುಸ್ಲಿಂ ಹಬ್ಬ ಕೂಡ ಪ್ರತಿ ಸಲನೂ ಮುಸ್ಲಿಂ ಹಬ್ಬಕ್ಕೂ ಕೂಡ ನಾವು ಹಿಂದೂ ಧರ್ಮದವರು, ಹಿಂದೂ ಸಮಾಜದವರು, ಎಲ್ಲ ರಾಜಕೀಯ ಗಣ್ಯಮಾನ್ಯರು ಎಲ್ಲರೂ ಒಂದುಗೂಡಿ ಈ ಯಾವುದೇ ಹಿಂದೂ ಹಬ್ಬ ಆಗಿರ್ಬೋದು, ಮುಸ್ಲಿಂ ಹಬ್ಬ ಆಗಿರ್ಬೋದು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಇತರ ಎಲ್ಲ ಎಲ್ಲ.
ಈ ಸಂದರ್ಭದಲ್ಲಿ Sulepeth ಪೊಲೀಸ್ ಠಾಣೆಯ ಪಿಎಸ್ಐ ಅಮರ್ ಕುಲಕರ್ಣಿ, ಮೋಹನ್ ರೆಡ್ಡಿ, ರುದ್ರಮುನಿ ರಾಮ್ ತೀರ್ಥಕರ್, ಮಲ್ಲಿಕಾರ್ಜುನ ಗುಲ್ಗಂಜಿ, ಚಾಂದ್ ಪಾಷಾ ಮೊಮಿನ್, ಮೋಹಿನ್ ಮೊಮಿನ್, ಲಾಡ್ ಸಾಬ್ ಸೇರಿದಂತೆ ಗಣೇಶ ಮಂಡಳಿಯ ಸರ್ವ ಸದಸ್ಯರು, ಮುಸ್ಲಿಂ ಕಮಿಟಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. Mehboob, ONSPOT NEWS, Sulepeth. Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.